ದೀರ್ಘಕಾಲದ ಹಿಂದೆ ಇಬ್ಬರು ನಾಯಕರ ಜೊತೆಯಲ್ಲಿ ಅಥವಾ ಇಬ್ಬರು ನಾಯಕರ ಮಧ್ಯೆ ಅಧಿಕಾರ ಹಂಚಿಕೆ ಆಗುತ್ತೆ ಎಂಬ ಪದ ಬಂದಾಗ ನಾನು ಇದನ್ನು ಹೇಳಿದ್ದೆ. ಆ ಸಮಯ ಬಂದಾಗ ಆರು ತಿಂಗಳ ಕಾಲ ಏನೂ ಕೆಲಸ ಆಗಲ್ಲ, ನೋಡ್ತಾ ಇರಿ ಅಂತ
ನಿಜ
ಅರ್ಥವಾಯಿತು ಬಿಡಿ.
ನಾನು ಹೇಳಿದ್ದೆ. ಈಗ ಆಗಿದ್ದು ಅದೇನೆ. ಆರರಿಂದ ಎಂಟು ತಿಂಗಳ ಕಾಲ ಮೊದಲೇ ಕಾಸಿಲ್ಲದ ಬಣಗುಡುತ್ತಿರುವ ಪಾಪರ್ ಸರ್ಕಾರ,
ಹ್ಮ್ ಇವ್ರೇನು ಪಾಪರ್ ಚಿಟಿ,
ಪಾಪರ್ ಚಿಟ್ಟಿ, ಪಾಪರ್ ಪಾಪರ್ ಸರ್ಕಾರ, ಪಾಪರ್ ಸರ್ಕಾರ, ಪಾಪದ ಸರ್ಕಾರ ಅಲ್ಲ, ಪಾಪರ್ ಸರ್ಕಾರ.
ಪಾಪರ್
ಹ್ಮ್
ನಗು ಬರ್ಲಿಲ್ವಾ?
ಮೊದಲೇ ಜೊತೆಗೆ ಈ ಹಣೆ ಬರಹ ಬೇರೆ ಸಾಲದು ಎಂಬಂತೆ, ನೀನ್ ಸಿ ಎಮ್ಮ, ನಾನು ಸಿ ಎಮ್ಮ, ನಾನು ಸಿ ಎಮ್ಮ, ನೀನ್ ಸಿ ಎಮ್ಮ, ನಮ್ಮವ್ರು ಸಿ ಎಂ, ಏಯ್ ನಮ್ಮವ್ರು ಸಿ ಎಂ ಅನ್ಕೊಂಡು ಕೆಲಸ ನೆಗೆದು ಬಿದ್ದು ಕೂಲ ಕೂಲಗೆಟ್ಟೋಗಿದ್ದಾರೆ ಎಲ್ಲರೂ.
ಏನೂ
ಹೇಳೋನಿಲ್ಲ ಕೇಳೋನಿಲ್ಲ ಈ ಗೌರ್ಮೆಂಟನ್ನ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಆರು ತಿಂಗಳಾಗೋಗಿದೆ, ಇದು ಬಿಟ್ಟು ಬೇರೆ ಕೆಲಸವೇ ಇಲ್ಲ. ಮೂರೊತ್ತು ಇದೇ ರೋಗ. ಅವನು ಹೇಳದ್ನಂತೆ ಎಮ್ ಎಲ್ ಎ, ಇವ್ರು ಹೇಳದ್ರಂತೆ ಎಮ್ ಎಲ್ ಎ, ಅವನಿಗೆ ನೋಟಿಸ್ ಅಂತೆ, ಇವನು ಬುರುಡೆ ಅಂತೆ, ಬರೀ ಇದೆ. ಈ ಸುಖಕ್ಕೆ ನಿಮಗೆ ನೂರ ಮೂವತ್ತು ಚಿಲ್ಲರೆ ಬೇರೆ ಕೇಡು ನಿಮಗೆ.
ಅದರಲ್ಲೇ ಮುಗಿಸ್ತಾ ಇದ್ದಾರೆ.
ಅದಕ್ಕೆ ದೇಶದಲ್ಲಿ ಮೋಸ್ಟ್ಲಿ ಜನ ನಿಮಗೆ ರಪ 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 ಕೆನೆ ಹೊಡಿತಿದ್ದಾರೆ. ನೀವು ಇಲ್ಲೂ ಹೊಡೆಸ್ಕೋಬೇಕು ಅಂತಿದ್ರೆ ಹೊಡೆಸ್ಕೊಳ್ಳಿ, ಬೇಡ ಅಂದವನು ಯಾವನು.
ಹ್ಞೂ ಕಣ.
ಇಲ್ಲೇನೋ ಅಲ್ಪ ಸ್ವಲ್ಪ ಮರ್ಯಾದೆ ಉಳ್ಕೊಂಡಿತ್ತು ನಿಮಗೆ. ನೂರ ಮೂವತ್ತೈದು ತಗೊಂಡಿದ್ದೊಂದು ಪಕ್ಷ ಹೇಗೆ ನಡ್ಕೋಬೇಕು, ಹೇಗೆ ಅಭಿವೃದ್ಧಿ ಕಡೆ ಚಿಂತನೆ ಮಾಡಬೇಕು, ಹೇಗೆ ತನ್ನ ಅಧಿಕಾರವನ್ನು ಉಳಿಸೋದಕ್ಕೆ ಹೊರಡಬೇಕದು ಪಾಸಿಟಿವ್ಲಿ.
ಹೌದು,
ಮುಂದೆನೂ ಉಳಿಸ್ತಿರೋ ಬಿಡ್ತಿರೋ ಅದು ಬೇರೆ ವಿಚಾರ. ಅದು ಬಿಟ್ಟರು ಕುರ್ಚಿ ಕದನ ಮುಂದುವರಿದಂತೆ ಕಾಣಿಸುತ್ತಿದೆ. ಮತ್ತೆ ಮುಂದುವರಿದೇ ಇರುತ್ತೆಯೇ? <laughs> ಏನೇನು ಡೊನಾಲ್ಡ್ ಟ್ರಂಪ ಟ್ಯಾರಿಫ್ ಹಾಕ್ಬಿಡಕ್ಕೆ, ಎದುರ್ಸಕ್ಕೆ, ನರೇಂದರ್ ಸರೆಂಡರ್ ಅನ್ನಕ್ಕೆ.
ಅಲ್ವಲ್ಲ.
ಯಾಕೆ ಈಗ ರಾಹುಲ್ ಸರೆಂಡರ್ ಅಂತ ಇವರಿಬ್ರು ಅಂದ್ರೆ ಏನು ಮಾಡ್ತೀರಿ?
ಸೋಮವಾರ ನನ್ನ ಮಕ್ಕಳ ನಾಚೆ ಅಲ್ಲ ನಿಮ್ಗೆ.
ಇಲ್ಲಿ ಇಲ್ಲಿ ಅಭಿವೃದ್ಧಿ ಆಗದೇ ಇರೋದನ್ನ ಡೈವರ್ಟ್ ಮಾಡೋಕ್ಕೆ ತಂದಿಟ್ಟಿರುವಂತಹ ಚರ್ಚೆ ಇದು. ಯೋಗ್ಯತೆ ಇದ್ದಿದ್ರೆ ಅಭಿವೃದ್ಧಿ ಮಾಡಿ, ಯೋಗ್ಯತೆ ಇದ್ರೆ ಪಾಟಲ್ ತುಂಬಿ, ಯೋಗ್ಯತೆ ಇದ್ರೆ ಟ್ಯಾಕ್ಸಸ್ ಡೌನ್ ಮಾಡಿ. ಅದು ಬಿಟ್ಟರು ಇದನ್ನು ತಂದಿಟ್ಬಿಟ್ಟು ಮಜಾ ನೋಡ್ಬಿಟ್ಟು ಕ್ರಾಂತಿ. ಏನು ಕ್ರಾಂತಿ ಇದು? ಕ್ರಾಂತಿನ ವಾಂತಿ ಇದು.
ಯತೀಂದ್ರ ಹೇಳಿದ್ರು ಅನ್ನೋ ಕಾರಣಕ್ಕೆ ಇಷ್ಟೊಂದು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಅದೇ ಬೇರೆಯವರು ಹೇಳಿದ್ರೆ ಸುಮ್ಮನೆ ಬಿಡ್ತಿದ್ರ ಸರ್?
ಬಿಡ್ತಿರ್ಲಿಲ್ಲ. ಯಾವಾಗಲೂ ಹಾಗೆ ಶಕ್ತಿವಂತರು ಏನಾದರೂ ಮಾಡಿದ್ರೆ ಅದನ್ನು ಅರಗಿಸ್ಕೋತಾರ್ರೀ,
ಹ್ಞೂ ಹ್ಞೂ ಆ ಶಕ್ತಿ ಇರುತ್ತೆ ಅವ್ರಿಗೆ.
ಶಕ್ತಿ ಇಲ್ಲದವರು ಅನುಭವಿಸ್ತಾರ್ರೀ. ರಾಜಕಾರಣದಲ್ಲಿ, ಜಾತಿಗಳಲ್ಲಿ ಸಣ್ಣ ಜಾತಿಯವ್ರನ್ನ ತುಳಿದು ಬಿಸಾಕ್ಬಿಡ್ತಾರ್ರೀ.
ಹ್ಞೂ
ದೊಡ್ಡ ಜಾತಿಯವ್ರು ಏನು ಮಾಡಿದ್ರು ನಡ್ಕೊಂಡು ಹೋಗತ್ತೆ ರೀ.
ಅರ್ಥ ಆಯ್ತಾ?
ಹೌದು,
ದೊಡ್ಡ ದೇಶದವ್ರು ಏನು ಮಾಡಿದ್ರು ನಡೆಯತ್ತಪ್ಪ. ಅಮೇರಿಕಾ ಏಯ್ ಟ್ಯಾರಿಫ್ ಅಂತಾನೆ, ರಿವರ್ಸ್ ಒಬ್ಬ ನಾನು ನಿನ್ನ ಮೇಲೆ ಟ್ಯಾರಿಫ್ ಅಂತ ಅನ್ನೋಂಗಿಲ್ವೇ?
ಏನು ಮಾಡ್ಕೊಳ್ತೀರಾ ಅಂತಾರೆ.
ಅನ್ನೋಂಗಿಲ್ಲ.
ಹ್ಞೂ
ಹಾಗಾಗಿ ಯಾವಾಗಲೂ ಅಷ್ಟೇ ಶಕ್ತಿವಂತರ ಶಕ್ತಿ ಅದು.
ಹ್ಞೂ
ಇದು ಅಷ್ಟೆ.
ಓಕೆ, ಅಂದರೆ ಈಗ
ಈಗ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ನನ್ನ ಪ್ರಕಾರದಲ್ಲಿ ಈಗಲೂ ಹೇಳ್ತೀನಿ, ಈ ಸಿ ಎಂ ಬದಲಾವಣೆ ಆದರೆ ಅದು ನೆಕ್ಸ್ಟ್ ಡಿ ಕೆನೇ ಆಗೋದು. ಇವ್ರು ಅವ್ರನ್ನ ಬಿಟ್ಟು ಮಾಡೋಕ್ಕಾಗಲ್ಲ ಇವ್ರ ಕೈಯಲ್ಲಿ ಕಾಂಗ್ರೆಸ್ನವ್ರಿಗೆ.
ಹ್ಞೂ ಹ್ಞೂ
ಯಾರು ಏನು ಬೇಕಾದ್ರೂ ಪ್ಲಾಟ್ ಮಾಡ್ಕೊಳ್ಳಿ ನೀವು,
ಅದಕ್ಕೆ ಎಲ್ಲ ಇಪ್ಪತ್ತು
ಯಾರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಯಾಕೆ ಅಂದರೆ ಹೈಕಮಾಂಡು ಆ ಪರಿಪ್ರಮಾಣದಲ್ಲಿ ಋಣದಲ್ಲಿ ಇದೆ
Emotional damage.
ಅನ್ನೋದು ನನ್ನ ಲೆಕ್ಕಾಚಾರ. ಹತ್ತು ಹಲವಾರು ಲೆವೆಲ್ಗಳಲ್ಲಿ ಹೇಳ್ತಾ ಇದ್ದೀನಿ. ಅದರಲ್ಲಿ ಒಂದು ಲೆವೆಲ್ನಲ್ಲಿ ರಾಜಕೀಯ ನಿಷ್ಠೆ ಇರ್ಬೋದು, ಪಕ್ಷ ನಿಷ್ಠೆ ಇರ್ಬೋದು, ನಾಯಕತ್ವದ ನಿಷ್ಠೆ ಇರ್ಬೋದು, ಹಣದ ನೆರವು ಇರಬಹುದು, ಆರ್ಥಿಕ,
ಹ್ಞೂ ಹ್ಞೂ.
which may be very important. ಅದೇ ನಂಬರ್ ಒನ್ ಇರ್ಬೋದು, ಹೇಳಕ್ ಬರಲ್ಲ ನನಗೆ.
ಹೌದಲ್ವಾ, ನನ್ಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ.
Okay, bye. ಮತ್ತೆ ಸಿಗೋಣ.